ನಮಸ್ಕಾರ ರೈತ ಮಿತ್ರರೇ, ಸಸಿಯಲ್ಲಿ ಎಲೆಗಳು ಹಳದಿ ಆಗ್ಬಿಟ್ಟು ಇಳುವರಿ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಈ ಬೇಸಿಗೆಗೂ ಈ ಸಸ್ಯದ ಹಸಿರಿನಾಂಶಕ್ಕೂ ಇರುವ ವೈಜ್ಞಾನಿಕ ತತ್ವವೇನು, ಯಾವ ರೀತಿಯಾಗಿ ನೀವು ಇದನ್ನ ನಿಮ್ಮ ತೋಟದಲ್ಲಿ ಅಥವಾ ಹೊಲದಲ್ಲಿ ಸರಿಪಡಿಸ್ಕೊಳ್ಬಹುದು, ವೈಜ್ಞಾನಿಕವಾದ ಹಿನ್ನೆಲೆಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಎಲೆಗಳನ್ನ ಸದಾ ಹಸಿರಾಗಿ ಇಟ್ಟುಕೊಳ್ಳುವಂತಹ ಒಂದು ವಸ್ತು ಅಂದ್ರೆ ಅದು ಪತ್ರ ಹರಿತು ಅಂತಾನೆ ಹೇಳ್ಬೋದು. ಈ ಪತ್ರ ಹರಿತಿನ ಸಹಾಯದಿಂದ ಈ ಎಲೆಗಳು ಸೂರ್ಯನ ಶಾಖವನ್ನ ಉಪಯೋಗಿಸಿಕೊಂಡು ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ನಾವೇನ್ ವೇಸ್ಟ್ ಗಾಳಿ ಹಾಕ್ತಿವಲ್ಲ, ಇಂಥ ವೇಸ್ಟ್ ಗಾಳಿ ಹಾಗೂ ನೀರನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಸಸ್ಯವು ನಮಗೆ ಗ್ಲೂಕೋಸ್, ಸೆಲ್ಯುಲೋಸ್ ಹಾಗೂ ಸ್ಟಾರ್ಚ್ ಅನ್ನ ನಮಗೆ ಒದಗಿಸಿಕೊಡ್ತದೆ. ಈ ಗ್ಲೂಕೋಸ್ ಮತ್ತೆ ಸ್ಟಾರ್ಚ್ ಏನಿದೆ ಅಲ್ಲ, ನಮಗೆ ಉತ್ಪನ್ನ ಅಂದ್ರೆ ಫುಡ್ ನಮಗೆ ಅದು ಕೊಡುತ್ತೆ. ಅದೇ ರೀತಿ ಇದು ಸೆಲ್ಯುಲೋಸ್ ಅನ್ನ ತನ್ನ ರಕ್ಷಣಾತ್ಮಕವಾಗಿ ಉಪಯೋಗಿಸಿಕೊಳ್ಳುತ್ತೆ. ಇದು ಏನಾದ್ರೂ ಪತ್ರ ಹರಿತು ನಿಮ್ಮ ಸಸ್ಯದಲ್ಲಿ ಏನಾದ್ರೂ ಕಡಿಮೆ ಆಯ್ತಂದ್ರೆ ಇಳುವರಿಯಲ್ಲೂ ಗಣನೀಯವಾಗಿ ಕಡಿಮೆ ಆಗುತ್ತೆ. ಇದು ಯಾಕೆ ಬಿಸಿಲಲ್ಲಿ ಕಡಿಮೆ ಆಗುತ್ತೆ, ಇದಕ್ಕೆ ನಾವು ಏನ್ ರೆಮಿಡೀಸ್ ಅನ್ನ ತಗೊಂಡ್ರೆ ಇದನ್ನ ಜಾಸ್ತಿ ಮಾಡಬಹುದು, ಬೇಸಿಗೆಯಲ್ಲೂ ಕೂಡ ಉತ್ತಮ ಇಳುವರಿಯನ್ನ ಹೇಗೆ ಪಡೆಯಬಹುದು ಅಂತ. ನಾವು ಸಸ್ಯಗಳಿಗೆ ಕೊಡುವಂತಹ ಗೊಬ್ಬರವು ಆದಷ್ಟು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಗಿರುತ್ತೆ. ಯಾವ ರೀತಿ ಪೆಟ್ರೋಲ್ ಅನ್ನ ನಾವು ಹೊರಗಡೆ ಬಿಸಿಲಿಗೆ ಇಟ್ಟರೆ ಆವಿಯಾಗಿ ಹೋಗುತ್ತಲ್ಲ, ಅದೇ ರೀತಿ ಗೊಬ್ಬರವನ್ನ ನಾವು ಚೆಲ್ಲೋದ್ರಿಂದ ಅದು ಆವಿಯಾಗ್ಬಿಟ್ಟು ಸಸ್ಯಗಳಿಗೆ ದೊರೆಯಲ್ಪಡುವುದಿಲ್ಲ. ಅಥವಾ ನೀವು 2ರಿಂದ 3 ಗೊಬ್ಬರಗಳನ್ನ ಮಿಕ್ಸ್ ಮಾಡಿ ಸಸ್ಯಗಳಿಗೆ ಏನಾದ್ರೂ ಕೊಟ್ರಿ ಅಂದ್ರೆ ಈ ಎರಡು ಗೊಬ್ಬರಗಳು ಅದು ಸೇರ್ಕೊಂಡ್ಬಿಟ್ಟು ಒಂದು ಕಲ್ಲಾಗಿ ಫಾರ್ಮೇಶನ್ ಆಗುತ್ತೆ. ಈ ರೀತಿಯಾದಂತಹ ಕಲ್ಲುಗಳು ಇಂತಹ ಫಾರ್ಮೇಶನ್ ಸಸ್ಯಗಳಿಗೆ ಒದಗಿ ಕೊಡುವುದಿಲ್ಲ. ಈ ರೀತಿಯಾದಂತಹ ಗೊಬ್ಬರವು ಅಲ್ಲಿ ವೇಸ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ಪತ್ರ ಹರಿತು ಅನ್ನೋದು ಮೆಗ್ನೀಷಿಯಂ ಹಾಗೂ ಸಾರಜನಕದ ಒಂದು ರೇಷಿಯೋ ಅಂತಾನೆ ಹೇಳ್ಬೋದು. ಯಾವ ರೀತಿಯಾಗಿ ಈ ಮೆಗ್ನೀಷಿಯಂ ಹಾಗೂ ಸಾರಜನಕದ ರೇಷಿಯೋನ ನಾವು ಗಿಡಗಳಿಗೆ ಒದಗಿಸ್ಬಿಟ್ಟು ಅದು ಕಡಿಮೆ ದರದಲ್ಲಿ, ನಿಮಗೆ ಯಾವುದೇ ಜಾಸ್ತಿ ದರ ಆಗದಿದ್ದಂಗೆ ಕಡಿಮೆ ದರದಲ್ಲಿ ನೀವು ನಿಮ್ಮ ಸಸ್ಯಗಳಿಗೆ ಒದಗಿಸಬಹುದು. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವಂತಹ ಈ ಶೆಡ್ಯೂಲ್ ಬಂದ್ಬಿಟ್ಟು ಒಂದು ತಿಂಗಳ ಶೆಡ್ಯೂಲ್. ಅಂದ್ರೆ ಪ್ರತಿಯೊಂದು ವಾರಕ್ಕೂ ಇದು ಒಂದು ಡ್ರೆಂಚಿಂಗ್ ಅನ್ನ ನೀವು ತಗೊಳ್ಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದ್ರೂ ಒಂದು ವಾರಕ್ಕಿಂತ ಮುಂಚೆ ಒಂದು ಶೆಡ್ಯೂಲ್ ಏನಾದ್ರೂ ತಗೊಂಡ್ರಿ ಅಂದ್ರೆ ಇದು ಕಲ್ಲಾಗೋ ಫಾರ್ಮೇಶನ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಇದನ್ನ ಪ್ರತಿ ವಾರಕ್ಕೂ ಒಮ್ಮೆ ಅಂತೆ ಒಂದು ತಿಂಗಳು ಅಂದ್ರೆ 4 ಟೈಮ್ ಮಾಡಿದ್ರೆ ಈ ಶೆಡ್ಯೂಲ್ ಕಂಪ್ಲೀಟ್ ಆಗುತ್ತೆ. ಮೊದಲನೇ ಶೆಡ್ಯೂಲ್ ಅಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಬಂದ್ಬಿಟ್ಟು 10 ಕೆಜಿ. ಸಾರಜನಕವಾಗಿ ನೀವು ಯೂರಿಯಾದ ಬದಲು ಅಮೋನಿಯಂ ಸಲ್ಫೇಟ್ ಅನ್ನು ಕೊಡಿ. ಈ ಯೂರಿಯಾ ಏನಾಗುತ್ತೆ ಅಂದ್ರೆ ಇದು ಅತಿ ಹೆಚ್ಚು pH ಉಳ್ಳಂತಹ ಭೂಮಿಯಲ್ಲಿ ಇದು ಸರಿಯಾಗಿ ಕೆಲಸ ಮಾಡದ ಕಾರಣ ನಾವಿಲ್ಲಿ ಅಮೋನಿಯಂ ಸಲ್ಫೇಟ್ ಅನ್ನು ತಗೊಂಡಿದ್ದೇವೆ. ಅಮೋನಿಯಂ ಸಲ್ಫೇಟ್ ಬಂದ್ಬಿಟ್ಟು 1 ಎಕರೆಗೆ 7 ಕೆಜಿ. ಅದೇ ರೀತಿ ನಿಮಗೆ 1 ಲೀಟರ್ ಹಾಲು, ಅದೇ ರೀತಿ 1 ಕೆಜಿ ಬೆಲ್ಲ, ಇದಿಷ್ಟನ್ನ ನೀವು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ನೇ ಶೆಡ್ಯೂಲ್ ಅನ್ನ ನೀವು ಕೊಡ್ಬೇಕಾಗುತ್ತೆ. ಎರಡನೇ ಶೆಡ್ಯೂಲ್ ಅಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಬದಲಾಗಿ ನೀವು ಜಿಂಕ್ ಸಲ್ಫೇಟ್ ಅನ್ನು ತಗೊಳ್ಳಿ. ಇಲ್ಲಿ ನಿಮಗೆ ಜಿಂಕ್ ಸಲ್ಫೇಟ್ 5 ಕೆಜಿ ಬೇಕಾಗುತ್ತೆ, ಅಮೋನಿಯಂ ಸಲ್ಫೇಟ್ 7 ಕೆಜಿ, 1 ಲೀಟರ್ ಹಾಲು, ಅದೇ ರೀತಿ 1 ಕೆಜಿ ಬೆಲ್ಲ. ಇದು ನಿಮ್ಮ ಸೆಕೆಂಡ್ ಶೆಡ್ಯೂಲ್ ಕಂಪ್ಲೀಟ್ ಆಗುತ್ತೆ. ಮೂರನೇ ಶೆಡ್ಯೂಲ್ ಅಲ್ಲಿ ನೀವು ಐರನ್ ಸಲ್ಫೇಟ್ 5 ಕೆಜಿ, ಅಮೋನಿಯಂ ಸಲ್ಫೇಟ್ 7 ಕೆಜಿ, 1 ಲೀಟರ್ ಹಾಲು, 1 ಕೆಜಿ ಬೆಲ್ಲ. ನೀವು ಮೂರನೇ ಶೆಡ್ಯೂಲ್ ಅನ್ನ ಕಂಪ್ಲೀಟ್. ನಾಲ್ಕನೇ ಶೆಡ್ಯೂಲ್ ಅಲ್ಲಿ ಮ್ಯಾಂಗನೀಸ್ ಸಲ್ಫೇಟ್ 2 ಕೆಜಿ, ಅಮೋನಿಯಂ ಸಲ್ಫೇಟ್ 7 KG, 1 litre ಹಾಲು, 1 ಕೆಜಿ ಬೆಲ್ಲ. ಇದು ನಿಮ್ಮ ಫೋರ್ತ್ ಶೆಡ್ಯೂಲ್. ಇಲ್ಲಿಗೆ ನಿಮ್ಮ ಎಲ್ಲಾ ಶೆಡ್ಯೂಲ್ಗಳು ಕಂಪ್ಲೀಟ್ ಆಗುತ್ತೆ. ಇದನ್ನ ನೀವು ಮೊದಲನೇ ಶೆಡ್ಯೂಲ್ ಅನ್ನ ಕೊನೆ ಶೆಡ್ಯೂಲ್ ಅಲ್ಲಿ ತಗೋಬಹುದು, ಕೊನೆ ಶೆಡ್ಯೂಲ್ ಅನ್ನ ಮೊದಲನೇ ಶೆಡ್ಯೂಲ್ ಅಲ್ಲಿ ತಗೋಬಹುದು. ಇಲ್ಲಿ ಓವರ್ಲ್ಯಾಪ್ ಆದ್ರೂ ಏನು ತೊಂದರೆ ಇಲ್ಲ. ಆದ್ರೆ ಎಲ್ಲಾ ಶೆಡ್ಯೂಲ್ ಅಲ್ಲೂ ನೀವು ಕನಿಷ್ಠ ಒಂದು ವಾರದ ಗ್ಯಾಪ್ ಅನ್ನ ನೀವು ಕೊಡ್ಬೇಕಾಗುತ್ತೆ. ಈ ಐರನ್ ಸಲ್ಫೇಟ್ ಎಲ್ಲ ನಿಮಗೆ ಒಂದು ದಪ್ಪ ಅರಳಿಂದ ಬರುತ್ತೆ, ಒಂದು ಸಣ್ಣ ಅರಳಿಂದ ಬರುತ್ತೆ. ಆಲ್ಮೋಸ್ಟ್ ನೀವು ಸಣ್ಣ ಅರಳಿಂದ ತಗೊಂಡ್ರೆ ತುಂಬಾ ಉತ್ತಮ. ನೀವು ಅಂಗಡಿಲಿ ಹೋದಾಗ ನಿಮಗೆ ಚಿಲೆಟೆಡ್ ಅದು ಇದು ಅಂತ ಹೇಳಿ ತುಂಬಾ ಕಾಸ್ಟ್ಲಿ ಕೊಡ್ಬೋದು. ಆದ್ರೆ ನಿಮಗೆ ಇಲ್ಲಿ ಕಾಸ್ಟ್ಲಿ ಅವಶ್ಯಕತೆ ಇಲ್ಲ. ತುಂಬಾ ಕಡಿಮೆ ರೇಟಿಗೆ ಚೀಪ್ ಆಗಿ ಸಿಗುವಂತಹ ಈ zinc sulphate, magnesium sulphate, iron sulphate ಹಾಗೂ ಮ್ಯಾಂಗನೀಸ್ ಸಲ್ಫೇಟ್ ಇದನ್ನ ಪಡ್ಕೊಳ್ಳಿ. ಇದೇ ಈ ಶೆಡ್ಯೂಲ್ ಅನ್ನ ಉಪಯೋಗಿಸುವುದರಿಂದ ನಿಮ್ಮ ಸಸ್ಯಗಳು ಹಸಿರಾಗ್ತವೆ, ಇಳುವರಿ ಹೆಚ್ಚಾಗಿ ಪಡೆಯುತ್ತೀರಿ. ಅದೇ ರೀತಿ ನಿಮ್ಗೆ ರೋಗ ಬಾಧೆಗಳು ಕಡಿಮೆ ಆಗಿ ಬರುತ್ತದೆ. ಇಂತಹ ಶೆಡ್ಯೂಲ್ ಅಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇತ್ತಂದ್ರೆ ನೀವು ಕೆಳಗೆ ಕೊಟ್ಟಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ದಯವಿಟ್ಟು ಜಾಸ್ತಿ ಕರೆ ಮಾಡಕ್ ಹೋಗ್ಬೇಡಿ. ಕರೆ ಆದ್ರೆ ನೀವು ಸಂಜೆ ನಂತರ ಮಾಡಿ. ನೀವು ನಿಮ್ಮ ಡೌಟ್ ಅನ್ನ ಕೇಳ್ಕೋಬಹುದು. ಬೆಳೆಗಳಾದಂತಹ ಟೊಮೊಟೊ, ಮೆಣಸಿನಕಾಯಿ, ಆಲೂಗಡ್ಡೆ, ಮತ್ತೆ ನೀವು ಸೊಪ್ಪಿನ ತರಕಾರಿ, ಹಣ್ಣಿನ ಮರಗಳು ಅಥವಾ ಯಾವುದೇ ತೋಟಗಾರಿಕೆ ಬೆಳೆ ಆಗಿರ್ಬೋದು, ಪ್ರತಿಯೊಂದು ಗಿಡಗಳಿಗೂ ಇದನ್ನ ನೀವು ಹಳದಿ ಗಿಡ ಹಳದಿ ಆಗಿದ್ರೆ ಇದನ್ನ ನೀವು ಕೊಡಬಹುದು. ಇದನ್ನ ನೀವು ಡ್ರಿಪ್ ಥ್ರೂ ಕೊಟ್ರೆ ತುಂಬಾ ಉತ್ತಮ. ನಿಮ್ಮಲ್ಲಿ ಏನಾದ್ರೂ ಡ್ರಿಪ್ ಇಲ್ಲ ಅಂದ್ರೆ ನೀವು ಇದನ್ನ ಡ್ರಮ್ ಅಲ್ಲಿ ಕಲ್ಸ್ಕೊಂಡ್ಬಿಟ್ಟು ಬಕೆಟ್ ಅಲ್ಲಿ ತಗೊಂಡ್ಬಿಟ್ಟು ಪ್ರತಿಯೊಂದು ಗಿಡಕ್ಕೂ ಬುಡಕ್ ಹಾಕಂತ ಹೋದ್ರು ಓಕೆ. ಇಲ್ಲ ನಿಮ್ಗೆ ಏನಾದ್ರೂ ಸ್ಪ್ರೇಯರ್ can ಇತ್ತಂದ್ರೆ ಇದನ್ನ ಅಷ್ಟು ಔಷಧಿನ ಫಿಲ್ಟರ್ ಮಾಡ್ಕೊಂಡ್ಬಿಟ್ಟು ಬಟ್ಟೆಯಲ್ಲಿ ಸೋಸ್ಕೊಂಡ್ಬಿಟ್ಟು ಫಿಲ್ಟರ್ ಮಾಡಿ ನಾಜಲ್ ಲೂಸ್ ಮಾಡ್ಕೊಂಡ್ಬಿಟ್ಟು ಪ್ರತಿಯೊಂದು ಗಿಡಕ್ಕೆ ಕೊಡ್ತಾ ಹೋದ್ರು ಓಕೆ. ಅಥವಾ ನಿಮ್ಗೆ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಇದೇನಾದ್ರೂ ಇಷ್ಟ ಆಯ್ತಂದ್ರೆ ಮಾತ್ರ ನೀವು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಂಚ್ಕೊಳ್ಳಿ. ಇದ್ರಲ್ಲಿ ಏನಾದ್ರೂ ನಿಮ್ಗೆ ಡೌಟ್ಸ್ ಏನಾದ್ರೂ ಇತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೀವು ನನ್ನ ಚಾನಲ್ಗೆ ಮೊದಲ ಟೈಮ್ ಬಂದಿದ್ರೆ ನೀವು ಸಕ್ಕಾಗಿ ಧನ್ಯವಾದಗಳು.